ನೇತ್ರಾವತಿಯಲ್ಲಿ ಸುಮಾರು ಒಂದು 40 ವರ್ಷದಿಂದ ಅಂಗಡಿ ಇತ್ತು. ನಾನು 2003ರಿಂದ 2017 ತನಕ ಅಂಗಡಿಯಲ್ಲಿ ಇದ್ದೆ. ಆವಾಗ ನಾನು ಅಲ್ಲಿ ತುಂಬ ಹೆಣಗಳು ಹೂತಾಕೋದನ್ನು ನೋಡಿದ್ದೇನೆ ಆ ಸ್ಥಳದಲ್ಲಿ.
ಯಾರು ಹೂತಾಕ್ತಿದ್ರು?
ಅಲ್ಲಿ ಕೆಲಸಕ್ಕಿದ್ದರು, ಕಸ ಗುಡಿಸುವವರು ಒಂದು 3-4 ಜನ ಇದ್ದರು.
ಹಾಂ
ಅದರಲ್ಲಿ ಈಗ ಭೀಮಾ ಅನ್ನುವಂಥ ವ್ಯಕ್ತಿ, ಅದೇ ಥರ ಒಂದು ವ್ಯಕ್ತಿನ ನಾನು ನೋಡಿದ್ದೇನೆ ಅಲ್ಲಿ.
ಹಾಂ.
ಅದೇ ಥರ ಮೈಕಟ್ಟಿದ್ದ ವ್ಯಕ್ತಿ ಅವನೇ ಇರ್ಬೋದು ಅಂತ ನಮಗೊಂದು ಅನಿಸಿಕೆ ಇದೆ.
ಅಲ್ಲ, ಈಗ ಇರುವಂತಹ ವ್ಯಕ್ತಿಗೂ ನೀವು ನೋಡಿರುವಂತಹ ವ್ಯಕ್ತಿಗೂ ಹೋಲಿಕೆ ಇದೆಯಾ ಹೇಗೆ ಅಂತ?
ಇದೆ ಇದೆ ಸರ್, ಹೋಲಿಕೆ ಇದೆ, ಅದೇ ಥರ ಇದ್ದಾನೆ ಸರ್.
ಹಾಂ ಹಾಂ
ಅದು ಆ ಶರೀರದ ಮೈಕಟ್ಟು ನೋಡಬೇಕಾದ್ರೆ ಅದೇ ಥರ ಇದ್ದಾನೆ.
ಹಾಂ.
ಈಗ ಅವನು 98ನೇ ಇಸವಿಯಿಂದ ಇದ್ದಾನೆ ಅಂತ ಹೇಳಿದರೆ ಆ ವ್ಯಕ್ತಿನೇ ಆಗಿರ್ಬೋದು ಅನಿಸುತ್ತೆ.
ಸರ್, ಹೆಸರು ಏನಾದರೂ ಗೊತ್ತಿದೆಯಾ ನಿಮಗೆ?
ಹ್ಞೂ
ಹೆಸರು ನಮಗೆ ಅವಾಗ ಗೊತ್ತಿದೆ ಅದು, ಬಟ್ ನಾವು ಈ ಮಾಧ್ಯಮದಲ್ಲಿ ಹೇಳಂಗಿಲ್ಲ.
ಹ್ಞೂ
ಅಲ್ಲ, ಅವ ಯಾರು? ಅಲ್ಲ, ಇವ ಅವ ಅಲ್ದಿದ್ರೆ ಅವ ಯಾರು?
ಇಲ್ಲ, ಅದು ಹೇಳಕ್ ಬರೋದಿಲ್ಲ ಸರ್.
ಹ್ಮ್
ಅದೀಗ ತನಿಖೆ ಹಂತದಲ್ಲಿ ಇರಬೇಕಾದ್ರೆ ನಾವು ಹೇಳಿದ್ರೆ ಸಮಸ್ಯೆ ಆಗ್ತದೆ. ಅದು SIT ತನಿಖೆ ಆಗ್ತಿದೆ.
ಹ್ಮ್ ಹ್ಮ್. ನೀವು ನೋಡ್ತಾ ಇದ್ದದಂದ್ರೆ ಏನ್ ನೋಡ್ತಾ ಇದ್ರಿ ಹೇಳಿ, ನೋಡ್ತಾ ಇದ್ದನೆಲ್ಲ.
ನಾನು ಅಂಗಡಿಯಲ್ಲಿ ಇರಬೇಕಾದ್ರೆ ಅಂಗಡಿ ಎದುರುಗಡೆ ಇವಾಗ ನಂಬರ್ 1 ಪಾಯಿಂಟ್ ಒಂದು ಮಾಡಿದ್ರಲ್ಲ ಸರ್,
ಹ್ಮ್
ಹ್ಞೂ.
ಅಲ್ಲಿ ಏನೋ ಊತ ಹಾಕೋದನ್ನು ಕೂಡ ನಾನು ಅಂಗಡಿಯಿಂದನೇ ನೋಡಿದ್ದೇನೆ ಸರ್.
ಹ್ಮ್
ನಿಮ್ಮ ಅಂಗಡಿ ಎಲ್ಲಿತ್ತು?
ಆ ಪ್ಲೇಸಲ್ಲಿ ನೇತ್ರಾವತಿ ಸ್ನಾನಘಟ್ಟದ ಹತ್ರನೇ ಇತ್ತು.
ಹ್ಮ್.
ಹಾಂ.
ಆವಾಗ ನಾನು ನೋಡಿದ್ದೇನೆ ಅಲ್ಲಿ.
ಎಷ್ಟು ಜನ ಇದ್ರೆಲ್ಲ ಹೇಳಿ ಕ್ಲಿಯರ್ ಆಗಿ.
ನಾವು ಅಂಗಡಿಯಲ್ಲಿ ಇರಬೇಕಾದ್ರೆ ಅಲ್ಲಿ ಒಂದು ಅಂಬಾಸಿಡರ್ ಗಾಡಿಯಿಂದ ಕೆಲವು ಸತಿ ಅಂಬಾಸಿಡರ್ ಗಾಡಿಯಲ್ಲಿ ಬರ್ತಿತ್ತು. ಅದರ ಡಿಕ್ಕಿ ತೆಗೆದು ಹೆಣ ತೆಗೆದು ನಮಗೆ ಕಾಣ್ತಿತ್ತು ಸರ್. ಅಲ್ಲಿ ಒಂದು ಆಫೀಸ್, ಎನ್ಕ್ವೈರಿ ಆಫೀಸ್ ಇತ್ತು. ಅದರ ಹಿಂಭಾಗದಲ್ಲಿ ಅಲ್ಲಿ ತಗೊಂಡು ಹೋಗ್ತಿದ್ರು ಸರ್ ಹೆಣವನ್ನು.
ಯಾರು ಇವ್ರು ಒಬ್ಬರೇ ಬರ್ತಾಯಿದ್ರೆ, ಅವ್ರ ಜೊತೆ ಯಾರ್ಯಾರು ಬರ್ತಾಯಿದ್ರು ಹೆಣ ಹೂತಾಕ್ಬೇಕಾದ್ರೆ?
ಹೌದು.
ಊತ ಹಾಕ್ಬೇಕಾದ್ರೆ ಒಂದು 2-3 ಜನ ಇದ್ರು ಸರ್ ಅದರಲ್ಲಿ.
ಹಾಂ.
2-3 ಜನ.
ಅಲ್ಲ, ಅಂದ್ರೆ ಇವ್ರು ಹೇಳುದು ನಾನು ಒಬ್ಬನೇ ಅಂತ, ಯಾರು ಇರ್ಲಿಲ್ಲ?
ಹಾಂ, ಇಲ್ಲ, ನಾನು ನೋಡುವ ಇರುವಾಗ ಜನ ಇದ್ದವರು ಸಹ ನಾನು ನೋಡಿದ್ದೇನೆ.
ಪೊಲೀಸ್
ಪೊಲೀಸ್ ಏನು ಇದ್ದದ್ದು ನಾನು ನೋಡಲಿಲ್ಲ ಸರ್.
ಖಾಕಿ ಡ್ರೆಸ್ ಕಾಣಲಿಲ್ಲ?
ಇಲ್ಲ ಇಲ್ಲ, ಕಾಣಲಿಲ್ಲ ಸರ್.
ಡಾಕ್ಟ್ರು?
ಡಾಕ್ಟ್ರ್ ಇದ್ದ ಸಹ ನಾನು ನೋಡಲಿಲ್ಲ.
ಹಾಂ.
ಏನೋ ಟೈಮಲ್ಲಿ ಡಾಕ್ಟರ್ ಇದ್ದವನ್ನು ನೋಡಲಿಲ್ಲ. ಮತ್ತು ಈಗ 13ನೇ ಪಾಯಿಂಟ್ ಅಂತ ಇದೆಯಲ್ಲ ಸರ್, ಅಲ್ಲಿ ಕೂಡ ನಾನು ನೋಡಿದೆ.
ಹ್ಮ್
ನಂದು ಅಂಗಡಿ ಬ್ಯಾಕ್ ಸೈಡ್ ಬರ್ತದೆ ಅದು 13ನೇ ಪಾಯಿಂಟ್. ಅದರ ಮೇಲ್ಗಡೆ ಒಂದು ಟಾಯ್ಲೆಟ್ ಇತ್ತು.
ಹ್ಮ್ ಹ್ಮ್.
ನಾವಲ್ಲಿ ಹೋಗ್ಬೇಕಾದ್ರೆ ಸಂಜೆ ಹೊತ್ತಲ್ಲಿ ಒಂದು 5 ಗಂಟೆ ಹೊತ್ತಿನಲ್ಲಿ ಹೂತಾಕೋದನ್ನು ನೋಡಿದ್ದೇನೆ ನಾನು.
ಒಬ್ಬನೇ ಹೂಳುದಾ ಅಥವಾ ತುಂಬಾ ಜನ ಇರ್ತಾರಾ?
ಅಲ್ಲಿ ಒಬ್ಬನೇ ಹೂಳೋದನ್ನು ಕೂಡ ನೋಡಿದ್ದೇನೆ ನಾನು.
ಹಾಂ
ಒಬ್ಬನೇ ಒಂದು ಕೈಗಾಡಿ ಥರ ಕಾಣ್ತಿತ್ತು, ಅದರಲ್ಲಿ ಒಂದು ಬಾಡಿ ಮಲಗಿಸಿ ಥರ ಇತ್ತು ಸರ್.
ಹಾಂ
ಅಲ್ಲಿ ಮಣ್ಣು ತೆಗಿತಿದ್ದನ್ನು ನಾನು ನೋಡಿದ್ದೇನೆ ಸರ್.
ಹಾಂ ಹಾಂ.
ಹಾಗೆ ಅದು ಆ ವಿಚಾರವನ್ನು ನಾನು ಹೇಳೋಣ ಅಂತ ಮೊನ್ನೆ 6ನೇ ತಾರೀಕಿಗೆ ಇಲ್ಲಿ SIT ಆಫೀಸಿಗೆ ಬಂದಿದ್ದೆ. ಆಗ ಸಾಹೇಬರು ಪ್ರಣವ್ ಮೋಹಂತಿ ಸರ್ ಹೇಳಿದರು, ನೀವು ಧರ್ಮಸ್ಥಳ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡಿ ಅಂತ. ನಾವು ಕಂಪ್ಲೇಂಟ್ ಕೊಟ್ಟರೆ ತಗೊಳ್ಳಲ್ಲ ಸರ್, ನೀವು ಒಂದು ಹಿಂಬರ ಲೆಟ್ರ್ ಕೊಡಿ ಸರ್ ಅಂತ ಕೇಳಿದ್ದೆ. ಹಿಂಬರ ಲೆಟ್ರ್ ಕೊಟ್ಟಿದ್ದಾರೆ. ಅದನ್ನು ಹೋಗಿ ನಾವು 8ನೇ ತಾರೀಕಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಅಲ್ಲಿ. ಆ ವಿಚಾರವಾಗಿ ನಮ್ಮನ್ನು ತನಿಖೆಗೆ ಕರೀಲಿಲ್ಲ. ಆ ವಿಚಾರವನ್ನು ಇವತ್ತು ಪ್ರಶ್ನೆ ಮಾಡೋಣ ಅಂತ ಬಂದ್ವಿ ಸರ್.
ಅಲ್ಲ, ಅಲ್ಲಿ ಬಂದಾಗ ಕದ್ದು ಮುಚ್ಚಿ ಹೂಳೋ ತರ ಇತ್ತಾ ಅಥವಾ ರಾಜರೋಷವಾಗಿ?
ಇಲ್ಲ, ನನಗೆ ಕದ್ದು ಮುಚ್ಚಿ ಊರ ಥರನೇ ಕಂಡಿತ್ತಲ್ಲಿ ಸಂಜೆ 5 ಗಂಟೆಗೆ.
ಸಂಜೆ 5 ಗಂಟೆಗೆ ಅಲ್ಲ, ಅದೇ ಹೇಗೆ ಜನ ಓಡಾಡುವ ಜಾಗ,
ಹೌದು ಸರ್. ಇಲ್ಲ, ಅದು ಜನ ಓಡಾಡೋ ಸ್ಥಳ ಆದರೂ ಸ್ವಲ್ಪ ಬಲ್ಲೆ ಥರ ಇತ್ತು ಸರ್ ಅಲ್ಲಿ.
ಕಾಡು.
ಕಾಡಿನ ಥರ ಕಂಡಿತ್ತು. ಇವಾಗ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದೆ ಅಲ್ಲಿ ಆ ಪ್ಲೇಸ್.
ಹ್ಮ್ ಹ್ಮ್ ಹ್ಮ್.
ಹಾಗೆ ಅವತ್ತು ನಾನು ಇಲ್ಲಿ, ಹೌದು ಸರ್, ಅವತ್ತು ನಾನು 6ನೇ ತಾರೀಕಿಗೆ ಇಲ್ಲಿಂದ ಹೊರಡ್ಬೇಕಾದ್ರೆ 4 ಗಂಟೆ ಆಗಿದೆ.
ಅಂದರೆ ಪಾಯಿಂಟ್ ನಂಬರ್ 13 ಹತ್ರ. ಹಾಂ.
ನಾವು ಧರ್ಮಸ್ಥಳ SI complaint ಕೊಡೋಣ ಅಂತ ಹೋಗ್ಬೇಕಾದ್ರೆ ನೇತ್ರಾವತಿಯಲ್ಲಿ ಸ್ವಲ್ಪ SI ಅವರು ನೇತ್ರಾವತಿಯಲ್ಲಿ ಅಲ್ಲಿ ಪಾಂಗಲ ಕ್ರಾಸ್ ಹತ್ರ ನಿಂತಿದ್ರು. ನಾನು ಇನ್ನು ಇವರು SI ಅವರು ಇನ್ನು ನಮಗೆ ಸಿಗೋದಿಲ್ಲ ಅಂತೇಳಿ ಆ ಪಾಂಗಲ ಕ್ರಾಸಿಂದಾಗಿ ನಮ್ಮ ಮನೆ ಕಡೆ ಹೋದೆ. ಅದೇ ಅಲ್ಲಿ ಮತ್ತೆ ಗಲಾಟೆ, ಮತ್ತೆ ಕೂಡ ಗಲಾಟೆ ನಡೆದಿದೆ ಅಂತ ಗೊತ್ತಾಯಿತು. 8ನೇ ತಾರೀಕಿಗೆ ನಾವು ಪೊಲೀಸ್ ಸ್ಟೇಷನ್ ಹೋಗ್ಬೇಕಾದ್ರೆ ನಮ್ಮ ಮೇಲೆ ನಾನೇ A1 ಆರೋಪಿ ಅಂತೇಳಿ ಅಲ್ಲಿ ಸುಮೋಟೋ ಕೇಸಲ್ಲಿ ನನ್ನ ಹೆಸರನ್ನೇ ಫಸ್ಟ್ ಹಾಕಿದ್ದಾರೆ ಸರ್. ಪುರಂದರ ಗೌಡ ಅಂತ ಹೇಳಿ ಹಾಕಿದ್ದಾರೆ. ನಾನು SI ಅವ್ರ ಹತ್ರ ಕೇಳಿದೆ, ಸರ್ ನಾನು ಆ ಸ್ಪಾಟಲ್ಲಿ ಇರಲಿಲ್ಲ ಸರ್, ನೀವು ಅಲ್ಲಿ ಇದ್ದರೆ ಅಂತ ನಾನು ಕಂಪ್ಲೇಂಟ್ ಕೊಡೋಕ್ಕೆ ಬಂದವ ನಾನು, ನೀವು ಆವಾಗ ಆ ಸ್ಪಾಟಲ್ಲಿ ಇದ್ದರೆ ಅದಕ್ಕೆ ನಾನು ಮನೆ ಕಡೆ ಹೋಗಿದ್ದೆ, ನೀವು ನೋಡಿದಿರಲ್ಲ ಸರ್ ಅಂತ ಹೇಳಿದೆ. ಇಲ್ಲ ನೋಡು ನಾನು ಅದು ವಿಡಿಯೋದಲ್ಲಿ ಇದೆ ಅಂತ ಸರ್ ತೋರಿಸಿ ಅಂತ ಹೇಳಿದೆ. ನಾನು ವಿಡಿಯೋದಲ್ಲಿ ಇದ್ದರೆ ತೋರಿಸಿಕೊಡಿ ಅಂತ, ತೋರ್ಸೋಕೆ ಅವರು ವಿಡಿಯೋ ಇಲ್ಲ ಅವ್ರ ಹತ್ರ.
ಸರ್, ನೀವು ಅವತ್ತು ಹೆಣ,
ಇದು ನಮಗೆ ಅನಿಸುತ್ತೆ ಇದು ಉದ್ದೇಶಪೂರ್ವಕವಾಗಿ ಅವರು ನನ್ನ ಹೆಸರನ್ನು ಸೇರಿಸಿದ್ದಾರೆ ಸರ್.
ಸರಿ, ಹೆಣ ಹೂಳುವಾಗ ಕೂತ ಮೇಲೆ ನೀವು ಆ ವ್ಯಕ್ತಿ ಹತ್ರ ಹೇಳಿಲ್ವ ಯಾವ ಹೆಣ ಅದೇನು ನೀವು ಎನ್ಕ್ವೈರಿ ಮಾಡೋದು ಊರಿನವರು?
ಹಾಂ, ಇಲ್ಲ ನಾವು ಕೇಳೋಕೆ ಹೋಗಲ್ಲ ಸರ್.
ಹಾಂ
ಅಲ್ಲಿ ಯಾವ ವಿಚಾರ ಕೇಳೋಕ್ಕೂ ಭಯ ಸರ್ ನಮಗೆ.
ಹಾಂ ಹಾಂ
ಇವಾಗ ಸ್ವಲ್ಪ ಧೈರ್ಯ ಬಂದಿದೆ ಅಂದರೆ ಮುಖ್ಯಮಂತ್ರಿಗಳು ಒಂದು SIT ರಚನೆ ಮಾಡಿದ್ದಾರೆ, ಆಗ ಅದರಲ್ಲಿ ಒಂದು ಹೇಳೋಣ ಅನ್ನೋ ಒಂದು ಧೈರ್ಯ ಬಂದಿದೆ ನಮಗೆ. ಯಾಕಂದ್ರೆ ನಮಗೆ ನೇತ್ರಾವತಿಯಲ್ಲಿ ಅಂಗಡಿ ಇತ್ತು, ಅದು ಧರ್ಮಸ್ಥಳದ ಅಂಗಡಿ ಅದು.
ಈಗ ಇಲ್ಲ.
ಇವಾಗಿಲ್ಲ ಸರ್.
ಅಲ್ಲ,
ಸೌಜನ್ಯ ಪ್ರಕರಣ ಆದಮೇಲೆ ಆ ಅಂಗಡಿಯನ್ನು ಡೆಮಾಲಿಷ್ ಮಾಡಿ, ನಾನು ಸೌಜನ್ಯನ ಮಾವ ನಾನು, ನಾವು ಅದಕ್ಕೆ ಅಲ್ಲಿ ತನಕ ಯಾವ ವಿಚಾರವನ್ನು ಎತ್ತಿರಲಿಲ್ಲ.
ಹಾಂ, ಆಮೇಲೆ ಬಂದು
ಸೌಜನ್ಯ ವಿಚಾರವನ್ನು ನಾವು ಮಾತಾಡ್ತಿದ್ವಿ ಸರ್.
ಎಷ್ಟು ಬಾರಿ ಹೆಣ ಹೂತಿದ್ರು? ಒಂದು ಬಾರಿ ನೋಡಿದ್ರೆ ಎಷ್ಟು ಬಾರಿ ನೋಡಿದ್ರಿ ನೀವು ಆ ಹೆಣ ಹೂಣ ಅಂತ ಜಾಗನ? ಪಾಯಿಂಟ್ ನಂಬರ್ 13 ಅಂತ ಹೇಳಿದ್ರಲ್ಲಿ ಗುರುತು ಮಾಡಿರುವಂಥದ್ದು.
ಜಾಗವನ್ನು ಸರ್. ಹೌದು ಸರ್, ಹೌದು, ನಾನು 2-3 ಸತಿ ನೋಡಿರ್ಬೋದು ಸರ್.
ಆಗ ಎಷ್ಟು ಸಲ ನೋಡಿದ್ರಿ ನೀವು? ಒಂದು ಸಲ? ಹಾಂ
ಮತ್ತು ಪಾಯಿಂಟ್ 1 ಇದೆಯಲ್ಲ ಸರ್, ಅಲ್ಲಿ ತುಂಬ ಸಲ ನೋಡಿದ್ದೀನಿ ಸರ್.
ಹಾಂ
ನಾವು ಅಂಗಡಿಯಲ್ಲೇ ಕೂತ್ಕೊಂಡಿರ್ಬೇಕಾದ್ರೆ ನಮಗೆ ಕಾಣುತ್ತೆ ಸರ್.
ಮತ್ತೆ ಈಗ ನೀವೇ ಹೇಳ್ತಿದ್ದೀರಾ ಪಾಯಿಂಟ್ 1 ಅಲ್ಲಿ ತುಂಬಾ ಸಲ ನೋಡಿದಿರ ಅಂತ. ಈಗ ಆತ ತೋರಿಸಿದ ಜಾಗದಲ್ಲಿ ಏನು ಪತ್ತೆನೇ ಆಗಿಲ್ಲ.
ಅದು ನಾನು ಅದೇ ಹೇಳೋದು, ನಮಗೂ ಕೂಡ ಆಶ್ಚರ್ಯ ಇರೋದು ಅದೇ. ನಾವು ನೋಡಿದ್ದೀವಿ, ನಾವು ಅಂಗಡಿಯಲ್ಲಿ ಇರ್ಬೇಕಾದ್ರೆ ನೋಡಿದ್ದೇನೆ ಸರ್
ಹಾ ಹಾ
ಅಲ್ಲೇನಾದ್ರು ಮಣ್ಣೇನಾದ್ರು ಹಾಕಿದ್ರ?
ಹೇಳೋದನ್ನು.
ಮಣ್ಣು ಹಾಕಿದ್ರ
ಹೌದು, ಆಮೇಲೆ ಅಲ್ಲಿ ಸ್ವಲ್ಪ ಡೆವಲಪ್ಮೆಂಟ್ ಆಗಿದೆ. ಈಗ ಹೇಳಿರುವ ವ್ಯಕ್ತಿ 14 ಹೋಗಿದೆ ಅಂತ ಹೇಳಿದ್ರಲ್ಲ, ಆಮೇಲೆ ಅಲ್ಲಿ ಆ ಪ್ಲೇಸ್ ಒಂದು ನಂಬರ್ ಇರೋ ಪ್ಲೇಸಲ್ಲಿ ಧರ್ಮಸ್ಥಳದಲ್ಲಿ ಲಕ್ಷ ದೀಪೋತ್ಸವ ಆಗ್ಬೇಕಾದ್ರೆ ಟೆಂಪ್ರರಿ ಟಾಯ್ಲೆಟ್ ಅಂತ ಮಾಡಿದ್ರು ಎದುರುಗಡೆ. ಬ್ಯಾಕ್ ಸೈಡಲ್ಲಿ ಒಂದು ದೊಡ್ಡದಿದೆ ಪರ್ಮನೆಂಟ್ ಆಗಿ, ಅಲ್ಲಿ ಟೆಂಪ್ರರಿ ಟಾಯ್ಲೆಟ್ ಅಂತ ಮಾಡಿರ್ಬೇಕಾದ್ರೆ ಅಲ್ಲಿ ಸ್ವಲ್ಪ ಮಣ್ಣೆಲ್ಲ ತೆಗ್ದಿದ್ದಾರೆ. ಅಲ್ಲಿ ಒಂದು ಚೇಂಬರ್ ಮಾಡಿದ್ರು, ಅಲ್ಲಿ ಒಂದು ಹೋಟ್ಲ್ ಇತ್ತು ಸರ್, ಅದರ ಚೇಂಬರ್. ಆಮೇಲೆ ಈ ಕಸ ಹಾಕುವಂತ ಒಂದು ಗುಂಡಿ ಮಾಡಿದ್ರು ಸರ್. ಆಮೇಲೆ ಆವಾಗ ಏನಾದರೂ ಮಣ್ಣು ಅಗಿತಿರ್ಬೇಕಾದ್ರೆ ಏನೋ ಮಿಸ್ ಆಗಿರ್ಬೋದೇನೋ ಅಂತ ನಮಗೀಗ ಅನಿಸ್ತಿದೆ ಸರ್.
ಆದ್ರೆ ಈಗ ಏನ್ ಆಗಿರ್ಬೋದು ಅಂತ ನಿಮ್ಗೆ ಸತ್ಯ ಏನಿದೆ? ಏನ್ ಸತ್ಯ?
ಯಾವ ಸರ್?
ಈಗ ಮುಸುಕುದಾರಿ ವ್ಯಕ್ತಿ ಹೇಳ್ತಿರೋದು ಸತ್ಯ ಅಂತನಾ?
ಸತ್ಯ ಏನು?
ನಾವು ನೋಡಿರೋ ಕಾರಣ ಸತ್ಯ ಅಂತಲೇ ಹೇಳ್ಬೇಕಲ್ಲ ಸರ್.
ಅಲ್ಲಲ್ಲ, ನೀವು ನೋಡಿರೋದು ಓಕೆ.
ನೀವು ನೋಡಿದ ವ್ಯಕ್ತಿ
ಹೌದು ಸರ್.
ಈಗ ಅಲ್ಲಿ ಊರವ್ರು ಕೂಡ ಹೇಳ್ತಾರೆ ಆತನ ಕೆಲ್ಸನೇ ಅದಾಗಿತ್ತು, ತಗೊಂಡ್ ಹೋಗ್ತಿದ್ರು, ಊತಾಕ್ತಾ ಇದ್ರು, ಪೊಲೀಸರು ಹೇಳ್ತಿದ್ರು ಇಲ್ಲೆಲ್ಲ ತುಂಬಾ ಜನ ಬಂದು ಒಂದಷ್ಟು ಜನ ಸಾಯ್ತಾ ಇದ್ರು, ಯಾರ್ದೋ ಅಪರಿಚಿತ ಬಾಡಿಗಳು ಸಿಗ್ತಿತ್ತು ಅಂತ ಹೇಳ್ತಿದ್ರು.
ಹ್ಞೂ
ಈಗ 13 ಪಾಯಿಂಟ್ ಅಲ್ಲಿ ಹೇಳ್ದಂತ ಏನೂ ಸಿಕ್ತಿಲ್ಲ. ಈಗ ನೀವು ಬಂದು ಹೇಳ್ತೀರಾ 1ನೇ ಪಾಯಿಂಟ್ ಅಲ್ಲಿ ತುಂಬಾ ನೋಡಿದೀನಿ ಅಂತೇಳಿ.
ಹ್ಞೂ ಹೌದು, ನಾನು ನೋಡಿರೋದನ್ನು ನೋಡಿದ್ದೇನೆ ಅಂತ ಹೇಳ್ಬೇಕಲ್ಲ ಸರ್.
ಹಾ
ಈಗ ನಾನು ಅಲ್ಲಿ ಏನು ಅವರು ಮಾಡಿದ್ದಾರೆ, ನಾವು ಅಂಗಡಿಯಲ್ಲಿ ಕೂತ್ಕೊಂಡೇ ನೋಡಿದ್ದೇನೆ.
ಏನೋ ಬೈಟ್ ಅಂತ ಇದ್ದೀನಿ.
ನಾನು 14 ವರ್ಷ ಅಂಗಡಿಯಲ್ಲಿ ಇದ್ದೆ. ಈಗ ಇರೋದನ್ನು ಇನ್ನೊಬ್ರು ಹೇಳಿಕೊಟ್ಟದನ್ನು ನಾವು ಹೇಳಿಕ್ಕೆ ಬರೋದಿಲ್ಲ.
ಹಾಂ ಹಾಂ ಆಯ್ತು ಆಯ್ತು ಆಯ್ತು, ಹಾಕ್ತೀನಿ ಬಿಡಿ
ಬೇರೆ ಕಡೆ ಎಲ್ಲ ಹಾಕಿದ್ರು ಗೊತ್ತಿದೆ ನಿಮಗೆ? ಬೇರೆ ಕಡೆ ಎಲ್ಲ.
ನದಿಯ ಆ ಕಡೆ ಒಂದ್ಸಲ ಊತ ಹಾಕಿದ್ದನ್ನೇ ಅಲ್ಲಿ ಊತ ಹಾಕಿದವರು ಒಂದ್ಸಲ ಅಂಗಡಿ ಬಂದು ಹೇಳಿದ್ರು. ಅದರಲ್ಲಿ ಒಂದು ವಿಚಾರ ಇದೆ, ಅದನ್ನು ನಾನು SIT ಅವ್ರ ಹತ್ರ ಹೇಳ್ತೇನೆ. ಅದರಲ್ಲಿ ಮುಖ್ಯವಾದ ಒಂದು ವಿಚಾರ ಉಂಟು. ಅದು ಮಾಧ್ಯಮದವರಿಗೆ ನಾವು ಈಗ ಹೇಳಿದ್ರೆ ನಮ್ಮ ತನಿಖೆಗೆ ತೊಂದರೆ ಆಗ್ಬೋದು ಅಂತೇಳಿ ಆ ವಿಚಾರವನ್ನು ಈಗ ಒಬ್ಬರ ಹೆಸರನ್ನು ಪ್ರಸ್ತಾಪ ಮಾಡಲ್ಲ.
ಹ್ಮ್ ಸೊ ಅಂದ್ರೆ ಈಗ ನೀವು ಆ ಮುಸುಕುದಾರಿ ವ್ಯಕ್ತಿಗೆ ಸಪೋರ್ಟಿವ್ ಆಗಿ ಬಂದಿದ್ದೀರಾ, ನಾವು ಕೂಡ ನೋಡಿದ್ದೀವಿ ಅಂತೇಳಿ.
ಅದರಲ್ಲಿ ಒಬ್ಬ ಆಫೀಸರ್ ಇದ್ದಾರೆ. ಹೌದು, ನಾವೀಗ ಅಲ್ಲಿ ಊತ ಹಾಕೋದನ್ನು ನೋಡಿದೇನೆ ಅಂತ ಹೇಳೋ ವಿಚಾರಕ್ಕೆ ಬಂದಿವಿ ಸರ್.
ಸರ್.
ಒಬ್ಬರೇ
ಈಗ ಸರ್ ಸರ್.
ಅಲ್ಲ, ನೀವು ನೋಡಿದ್ದು ಒಬ್ಬನೇ ಇವನೇ ಸೇಮ್ ಒಬ್ಬ ವ್ಯಕ್ತಿಯ, ಅದು ಕನ್ಫ್ಯೂಷನ್ ಉಂಟಾ?
ಇಲ್ಲ, ಇವ ಒಬ್ಬ ವ್ಯಕ್ತಿ ಊತಾಕಿದ್ದನ್ನು ನೋಡಿದ್ದೇನೆ.
ಹಾಗಲ್ಲ, ನೀವು ನೋಡಿದವನು ಇವನೇ ಅಥವಾ ಹಾಂ ಹಾಂ
ಕನ್ಫರ್ಮ್ ಇರ್ಬೋದು ಸರ್. ನಮಗೆ ದೇಹ ನೋಡ್ಬೇಕಾದ್ರೆ ಇವನ್ ಥರನೇ ಕಂಡಿದೆ ಸರ್, ಸೇಮ್ ಇವನೇ ಇರ್ಬೋದು ಸರ್.
ಹಾಂ ಹಾಂ ಹ್ಞೂ ಹ್ಞೂ
ನನ್ನ ಹಗಲೊತ್ತಲೇ ನಾನು ನೋಡಿರುವಂಥದ್ದು.
ಎಷ್ಟೊತ್ತಲ್ಲಿ?
ಸುಮಾರು ಒಂದು 5 ಗಂಟೆಗೆ, ಒಂದು 4 ಗಂಟೆ ಹೊತ್ತಿರ್ಬೋದು ಸರ್. ಅಂಗಡಿ ಎದುರುಗಡೆ ಎಲ್ಲ, ಅಂಗಡಿ ಎದುರುಗಡೆಗೆ ಅಂಬಾಸಿಡರ್ ಕಾರಲ್ಲಿ ಬಂದದನ್ನು ನೋಡಿದ್ದೇನೆ ಸರ್.
ಆ್ಯಂಬುಲೆನ್ಸ್ ಅಲ್ಲ, ಕಾರಲ್ಲೇ ಅಂತ.
ಅಂಬಾಸಿಡರ್ ಕಾರ್.
ನಂಬರ್ ಏನಾದ್ರು ಗೊತ್ತಿದೆಯಾ ನಿಮಗೆ? ಇದು ಅಂಬಾಸಿಡರ್ ಕಾರ್?
ಇಲ್ಲ ಇಲ್ಲ ಸರ್, ನಾವು ಅಷ್ಟೊಂದು ಅದರ ಬಗ್ಗೆ ಇದು ಮಾಡೋಕೆ ಅಂದರೆ ನಾವು ಅಲ್ಲಿ ಏನು ನಡೀತಿದ್ರು ಅದನ್ನು ನಾವು ಇನ್ನೊಬ್ಬರ ಹತ್ರ ಚರ್ಚೆ ಮಾಡೋ ಪರಿಸ್ಥಿತಿ ಇರಲಿಲ್ಲ ಅವಾಗ.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ sanatani.com ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು 8147287998 ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ sanatani.com ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೇನೆ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.